ವರ್ಷ ಕಾವೇರಿ ಹಾಗೂ ವರುಣ್ ಆರಾಧ್ಯ ಅವರು ಮತ್ತೆ ಒಂದಾಗ್ತಾರಾ ಇಲ್ವಾ? ಒಂದಾಗ್ತಾರೆ ಅಥವಾ ಒಂದಾಗೋದಿಲ್ಲ, ಕೆಲವೊಂದಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಅವರು ಅವರ ಒಂದು ವ್ಯೂನಲ್ಲಿ ಕೆಲವೊಂದು ವಿಚಾರಗಳನ್ನ ಹೇಳಿದ್ದಾರೆ. ಸೊ ವರ್ಷ ಅವರು ಕೂಡ ವರುಣ್ ಅವರು ಕೂಡ ಇಬ್ಬರು ಅವರವರ ವ್ಯೂನಲ್ಲಿ ಒಂದೊಂದು ಅವ್ರಿಗೆ ಏನು ಆಗಿದೆಯೋ ಅದನ್ನು ಹೇಳ್ಕೊಂಡಿದ್ದಾರೆ. ಅದು ನೂರಕ್ಕೆ ನೂರು ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದು ಅವರಿಗೆ ಮಾತ್ರ ಗೊತ್ತಿರೋದಕ್ಕೆ ಸಾಧ್ಯ. ಆದರೆ ಅವರವರ ಮೂಗಿನ ನೇರಕ್ಕೆ ಮಾತಾಡ್ಕೊಳ್ಳೋದು ಅಂತ ಹೇಳ್ತಾರಲ್ಲ, ಈ ರೀತಿಯಾಗಿ ಮಾತಾಡ್ಕೋಬಹುದೇ ಹೊರತು ನಾವು ಖುದ್ದಾಗಿ ಅಲ್ಲಿ ಅವ್ರು ಏನು ಆಗಿದೆ ಅನ್ನೋದನ್ನು ನಾವು ಖುದ್ದಾಗಿ ನೋಡಿದ್ರೆ ಮಾತ್ರ ನಾವು ಇದೇ ಹೌದು ಅಂತ ಹೇಳೋದಕ್ಕೆ ಸಾಧ್ಯ. ಹಾಗೆಯೇ ಊಹಾಪೋಹ ಮಾತುಗಳನ್ನು ಕೇಳಿ ಇದಿರ್ಬೋದು ಅದಿರ್ಬೋದು ಹೌದು ಇದೇ ಹೌದು ಅನ್ನೋದು ನಾವು ಮಾತಾಡೋದು ತಪ್ಪಾಗುತ್ತೆ. ಸೊ ಸದ್ಯಕ್ಕೆ ಇವರಿಬ್ಬರು ಒಟ್ಟಿಗೆ ಇಲ್ಲ, ಬ್ರೇಕಪ್ ಆಗಿದೆ. ಹೌದು, ಬ್ರೇಕಪ್ ಆಗಿದೆ. ಬ್ರೇಕಪ್ ಆದಮೇಲೆ ವರುಣ್ ಅವ್ರು ಹೇಳ್ತಾರೆ, ಸೊ ವರ್ಷ ಅವರು ನನಗೆ ಕೆಲವೊಂದಷ್ಟು ಹಣನ ಕೊಡಬೇಕಿತ್ತು, ಅವರು ಕೊಟ್ಟಿಲ್ಲ. ಯೂಟ್ಯೂಬು ಒಟ್ಟಿಗೆ ಮಾಡ್ತಾಯಿದ್ವಿ, ಸೊ ಅದರಿಂದ ಬಂದಂಥ ಅಮೌಂಟನ್ನು ಅವರು ನನಗೆ ಸೆಟಲ್ ಮಾಡಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾದರೆ ವರ್ಷ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದರೆ, ವರ್ಷ ಅವರು ಅದ್ರ ಬಗ್ಗೆ ಏನು ಮಾತಾಡಿಲ್ಲ ಎಲ್ಲೂ ಕೂಡ. ಸೊ ಅವ್ರದ್ದು ಗಾಡಿ ಕೊಡಿಸಿದ್ರು, ಆ ಗಾಡಿ ಅವರು ದುಡ್ಡಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಗಾಡಿನ ಮಾರಿಕೊಂಡ್ರು ಅಂತ ಹೇಳ್ತಾರೆ. ಸೊ ಇದರಲ್ಲಿ ಯಾರದ್ದು ಎಷ್ಟು ಮಟ್ಟಕ್ಕೆ ನಿಜ ಅಥವಾ ಸತ್ಯ ಅನ್ನೋ ಸುಳ್ಳು ಅನ್ನೋದು ಅವರೇ ಹೇಳಬೇಕಾಗಿದೆ. ಹಾಗೆಯೇ ವರ್ಷ ಅವರು ಕಂಪ್ಲೇಂಟ್ ಕೂಡ ಮಾಡಿದರು. ಸೊ ಯಾವ ವಿಚಾರಕ್ಕೆ ಅಂತ ಹೇಳಿದರೆ, ಕೆಲವೊಂದಷ್ಟು ಫೋಟೋಸು ವೀಡಿಯೋಸು ಎಲ್ಲ ಅವ್ರ ಹತ್ರ ಇದೆ, ಡಿಲೀಟ್ ಮಾಡ್ತಾ ಇಲ್ಲ ಹೇಳಿದ್ರು ಅಂತ. ಸೊ ಅದಕ್ಕೆ ವರುಣವರು ಕ್ಲಾರಿಟಿ ಕೊಟ್ಟಿದ್ದರು, ಹೌದು ಫೋಟೋಸು ವೀಡಿಯೋಸು ಇತ್ತು, ನನಗೆ ಶೂಟಿಂಗ್ ಬ್ಯುಸಿನಲ್ಲಿ ನಾನು ಅದನ್ನು ಡಿಲೀಟ್ ಮಾಡೋದಕ್ಕೆ ಕ್ಲಿಯರ್ ಮಾಡೋದಕ್ಕೆ ಆಗಿರಲಿಲ್ಲ, ಸೊ ಆಮೇಲೆ ಕ್ಲಿಯರ್ ಮಾಡಿದೆ ಅಂತ ಹೇಳ್ತಾರೆ. ಸೊ ಇವರಿಬ್ಬರ ಮಧ್ಯದಲ್ಲಿ ಆಗಿರೋ ಕ್ಲ್ಯಾಶಸ್ ಯಾರಿಗೂ ಗೊತ್ತಿಲ್ಲ. ಆದರೆ ಮೇಲ್ನೋಟಕ್ಕೆ ಇವರಿಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ಜನರ ಕಣ್ಣಿಗೆ ಯಾವಾಗಲೂ ಜನರು ಇದ್ರ ಬಗ್ಗೆ ಯಾವಾಗಲೂ ನೋಡ್ತಾ ಇರೋದ್ರಿಂದ ಅವರು ಜನರಿಗೆ ಕ್ಲಾರಿಟಿ ಕೊಡೋದಕ್ಕೋಸ್ಕರ ಅವರವರ ಒಂದು ವ್ಯೂನಲ್ಲಿ ಹೇಳಿದ್ದಾರೆ. ಸೊ ಇದು ಏನು ಅಂತ ಖಂಡಿತವಾಗಲೂ ಅವ್ರ ಮನೆಯವ್ರಿಗೆ ಬಿಟ್ಟರೆ ಅವ್ರಿಗೇನೆ ಪರ್ಸ್ನಲ್ಲಾಗಿ ಅವ್ರಿಗೇನೆ ಗೊತ್ತಿರುತ್ತೆ. ಸೊ ಇದನ್ನು ಮೂರನೇವರಾಗಿ ನಾವು ಏನು ಹೇಳೋದಕ್ಕೆ ಆಗಲ್ಲ. ಎಲ್ಲರೂ ಕೆಲವರು ವರ್ಷ ಅವ್ರಿಗೆ ಬ್ಯಾಡ್ ಕಮೆಂಟ್ ಮಾಡೋದು ಅಥವಾ ಕೆಲವರು ವರುಣ್ ಅವ್ರಿಗೆ ಬ್ಯಾಡ್ ಬ್ಯಾಡ್ ಕಮೆಂಟ್ ಮಾಡೋದು, ಇದು ಕಾಮನ್ ಆಗಿ ಎಲ್ಲರ ಮೈಂಡ್ ಕೂಡ ಒಂದೇ ಥರ ಇರಲ್ಲ, ಬೇರೆ ಬೇರೆ ಥರ ಇರುತ್ತೆ. ಬಟ್ ಆದರೆ ತಲೆ ಕೆಡಿಸ್ಕೊಳ್ದೇ ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಮುಂದುವರಿತಾ ಇದ್ದಾರೆ. ಸೊ ಎಲ್ಲರಿಗೂ ಇದೇ ಹೇಳೋದು, ಬೇರೆಯವ್ರು ಯಾರೋ ಬ್ಯಾಡ್ ಕಮೆಂಟ್ ಮಾಡಿದರು ಅಥವಾ ನಮ್ಮ ಬಗ್ಗೆ ಏನೋ ವಿಡಿಯೋ ಮಾಡಿದರು ಅಂತ ನಾವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾವೇನು ಅಂತ ನಮಗೆ ಗೊತ್ತಿದ್ದರೆ ಸಾಕು, ಬೇರೆಯವ್ರಿಗೆ ನಾವು ಕ್ಲಾರಿಟಿ ಕೊಡೋ ಅವಶ್ಯಕತೆ ಇಲ್ಲ. ಆದರೆ ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಇರೋದ್ರಿಂದ ನಾವು ಜನರಿಗೆ ಫೇವ್ರೇಟ್ ಇರ್ತೀವಿ ಅನ್ನೋ ಕಾರಣಕ್ಕೆ ಅವರುಗಳಿಗೆ ಕ್ಯೂರಿಯಾಸಿಟಿ ಇರುತ್ತೆ ತಿಳ್ಕೊಳ್ಳೋದಕ್ಕೆ ಅನ್ನೋ ಕಾರಣಕ್ಕೆ ನಾವು ಕ್ಲಾರಿಟಿಯನ್ನು ಕೊಡಬೇಕೇ ಹೊರತು ಅದು ಸತ್ಯವಾದ ಕ್ಲಾರಿಟಿಯನ್ನು ಕೊಡಬೇಕಾಗುತ್ತೆ, ಏನೇನೋ ಹೇಳೋದಲ್ಲ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. So thank you so much.